ಟೋಟಲ್ ಬಿಲ್ಲು 6089. 12 ರೂಪಾಯಿ ಕ್ಯಾರಿ ಬ್ಯಾಗ್ ಕೊಡ್ದಲೆ ಕೈಲಿ ಇಟ್ಕೊಂಬತ್ತವ್ರು.
ಹಾಯ್ ಎಲ್ರಿಗೂ, welcome back to our YouTube channel. ಇವತ್ತು ಸಂಡೇ ಸ್ಪೆಷಲ್, ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಹಾಯ್.
ಹಾಯ್ ಹಾಯ್ ಎಲ್ರಿಗೂ.
ಗಾಡಿ ಓಡಿಸ್ತಿದ್ದಾರೆ, ಹಂಗಾಗಿ ನಾನೇ ಜಾಸ್ತಿ ಮಾತಾಡ್ತೀನಿ. ದೇವಸ್ಥಾನಕ್ಕೆ ಹೋಗಿಂದ next week we are going for trip. Trip ಯಾವ ಪ್ಲೇಸ್ ಇರ್ಬೋದು ಅಂತ ನೆಕ್ಸ್ಟ್ ವೀಡಿಯೋ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಶಾಪಿಂಗ್ ಮಾಡೋಣ ಅಂತ, ಫುಲ್ ಶಾಪಿಂಗ್ ಅಲ್ಲ, ಬಡ್ಜೆಟ್ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ.
ನೋಡಿ, ಬಜೆಟ್ ಶಾಪಿಂಗ್ ಅಂದ್ಬಿಟ್ಟು ಮಾಲಿಗೆ ಕರ್ಕೊಂಬಂದವಳೆ. ಇಲ್ಲೇ ಅಂತ ಬಜೆಟ್ ಮಾಡೋದು?
ನೋಡು, ಮಾಲಲ್ಲೂ ಬಡ್ಜೆಟ್ ಶಾಪಿಂಗ್ ತೋರಿಸ್ತೀನಿ. Too many options in Zudio and budget ಇರೋದೇ 2,500. 2,500 ರೂಪಾಯಿ ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಗೊತ್ತಾಗ್ತಿಲ್ಲ ಅಲ್ಲ. ನಾನು ನೋಡಿದೆ ಒಂದು ಸ್ವಲ್ಪ ಡ್ರೆಸ್ಸಸ್ಸು. ನನ್ನ ಹಸ್ಬೆಂಡ್ ಹೋಗಿದ್ದಾರೆ, ಅವ್ರು ತೊಗೊಂಡಿರೋ ಡ್ರೆಸ್ಸಿಗೆ ಮ್ಯಾಚ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಡ್ರೆಸ್ ಮ್ಯಾಚ್ ಮಾಡೋಣ ಅಂತ ಡ್ರೆಸ್ ಹುಡುಕಿ ಹುಡುಕಿ ನಾನು ಡ್ರೆಸ್ಸಸ್ನ ತೊಗೊಂಡಿರೋದು ರೆಕಾರ್ಡ್ ಮಾಡೋದೇ ಮರ್ತೋಗಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಅದನ್ನೆಲ್ಲ ತೋರಿಸ್ತೀನಿ. ಬಡ್ಜೆಟ್ ಔಟ್ಫಿಟ್ ನಾನು ಆ್ಯಕ್ಚುಲಿ 2,500 ಅಂದ್ಕೊಂಡೆ, ನನಗೆ 2,100 ರೂಪಾಯಿಗೆ ತೊಗೊಂಡಿದ್ದೆ, ಇನ್ನೂ ಇದೆ ಅಂತ ಸ್ಲಿಪ್ಪರ್ಸ್ ತೊಗೊಂಡೆ. ನೀನು?
ನಾನು 3,794 ರೂಪಾಯಿ ತಗೊಂಡೆ.
ಎಕ್ಸ್ಟ್ರಾ ತೊಗೊಂಡವ್ರು ನನಗೆ 2,000 ರೂಪಾಯಿ ಹಾಕಬೇಕು ಅಂತ ಹೇಳಿದ್ನಲ್ಲ, ಹಾಕ್ಬೇಕು.
ಸೊ ನನಗೆ ಸಾವಿರದ, ನಿನಗೆ ಎಷ್ಟು ಕಳಿಸ್ಬೇಕು? 2,500 ನನ್ನ ಬಜೆಟ್ ಅಲ್ವಾ, ನಿನಗೆ 1,300 ರೂಪಾಯಿ ಕಳಿಸ್ಬೇಕು. ಟೋಟಲ್ ಬಿಲ್ಲು 6,089. 12 ರೂಪಾಯಿ ಕ್ಯಾರಿ ಬ್ಯಾಗ್ ಕೊಡ್ದಲೆ ಕೈಲಿ ಇಟ್ಕೊಂಬತ್ತವ್ರು.
ಸೇವಿಂಗ್ಸ್.
ಏನು ಕ್ಯಾರಿ ಬ್ಯಾಗು? ಹಿಂಗೆ ಜನ.
ಗಾಡಿಯಲ್ಲಿ ಹೋಗ್ತೀವಲ್ಲ, ಇಟ್ಕೊಂಡು ಹೋಗೋಣ ಅಂತ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಅಂತ.
ಸೊ 12 ರೂಪಾಯಿ ಉಳಿಸಿದಾಳೆ.
ನೀನು ನನಗೆ ಹೇಳ್ತೀಯಲ್ಲ, ಪಾರ್ಕಿಂಗ್ 30 ರೂಪಾಯಿ ಕೊಡಬೇಕು ಅಂತ ಬಿಸಿಲಲ್ಲಿ ಗಾಡಿ ನಿಲ್ಸಿದ್ಯಲ್ಲ ನೀನು.
ಸೊ 6,080 ರೂಪಾಯಿಗೆ 12 ರೂಪಾಯಿ
ಪ್ಲಸ್ 30 ರೂಪಾಯಿ, 62 ರೂಪಾಯಿ.
12 ರೂಪಾಯಿ ಕವರಲ್ಲಿ ಮಿಕ್ಸಿದ್ದೀವಿ ಆ್ಯಂಡ್ 30 ರೂಪಾಯಿ ಪಾರ್ಕಿಂಗಲ್ಲಿ ಗಾಡಿ ರೋಡಲ್ಲಿ ಹಾಕಿದ್ದೀವಿ. ಸೊ ಟೋಟಲ್ 42 ರೂಪಾಯಿ ಮಿಕ್ಸಿದ್ದೀವಿ. 6,089 ಕಳೆದು. ನಾವಿದ್ದಿದ್ದು ಏರಿಯಾ RR ನಗರ. ಒಂದು 3-4 ವರ್ಷ ಇಲ್ಲೇ ಇದ್ವಿ.
ಇದೇ ಏರಿಯಾ ಚೆನ್ನಾಗಿತ್ತು, ಒಳ್ಳೆ ಅಫಿಷಿಯಲ್ ಏರಿಯಾ, ಚೆನ್ನಾಗಿ ಆಗಿ ಬಂದಿತ್ತು.
ನೀನಿದ್ದಾಗ ಇಲ್ಲಿ ಮಾಲ್ ಇರಲಿಲ್ವಾ?
ಈ ಮಾಲ್ ಇರಲಿಲ್ಲ. ಈ ಮಾಲು ನಾವಿದ್ದಾಗ ಅವಾಗಿನ್ನೂ ಕನ್ಸ್ಟ್ರಕ್ಟ್ ಆಗ್ತಿತ್ತು. ಎಷ್ಟು ಬೇಗ ಆಗೋಯ್ತು ಗೊತ್ತಾ ಈ ಮಾಲು? ನಾವಿದ್ದಾಗ ಇನ್ನೂ ಕನ್ಸ್ಟ್ರಕ್ಟ್ ಆಗ್ತಿತ್ತು. ನಾನು ಅನ್ಕೊಂಡಿದ್ದೆ ನಾವೇನಾದ್ರು ಇಲ್ಲೇ ಇದ್ದಿದ್ರೆ ಈ ಮಾಲ್ ಮುಂದೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು ನಿನ್ನ ಜೊತೆ ಮದುವೆ ಆದ. ಯಾಕಂದ್ರೆ ನಿಮ್ಮ ಮನೆ ಈ ಮನೇಲಿ ಇದ್ದಾಗಲೇ ಅಲ್ವಾ ನೀವು ಬಂದು ನೋಡಿದ್ದು ನನ್ನನ್ನು. ಸೊ ಅವಾಗ ಅನ್ಕೋತಿದ್ದೆ ಇಲ್ಲಿ ಕೂತ್ಕೊಂಡು ಈ ಮಾಲ್ ಮುಂದೆ ನಾನು ನೀನು ಮಾತಾಡ್ತೀವೇನೋ ಅಂತೆಲ್ಲ ಅನ್ಕೊಂಡಿದ್ದೆ.
ನಾವು ಇವತ್ತು ಬಂದಿದ್ದು YGR signature mall. ಸ್ಟುಡಿಯೋಲಿ ಒಂದು ರೇಂಜ್ ಕಲೆಕ್ಷನ್ಸ್ ಚೆನ್ನಾಗಿದೆ. ಹೋಗಿದ್ದೆ. ಬಡ್ಜೆಟ್ ಪ್ರಕಾರ ನಾನಂತೂ ಶಾಪ್ ಮಾಡಿದೆ. ಬಡ್ಜೆಟ್ ಮೀರಿ ಶಾಪ್ ಮಾಡಿದವ್ರು ಇವರು.
ನಾವೊಂಚೂರು ಬಜೆಟ್ನ ಕ್ರಾಸ್, ಯೂಶಲಿ ಹುಡುಗರು ಹುಡುಗರು ಕ್ರಾಸ್ ಮಾಡ್ತಾರಲ್ಲ, ಲೈನ್ ಕ್ರಾಸ್ ಅವಾಗವಾಗ ಮಾಡ್ತಾ ಇರಬೇಕು.
ಅಯ್ಯೋ, ಹೋಗಕ್ ಮುಂಚೆ ಬಡ್ಜೆಟ್ ಬಡ್ಜೆಟ್.
ಅವಾಗಲೇ ಗಂಡು ಕುಲಕ್ಕೆ, ನಮ್ಮ ಗಂಡು ಜಾತಿಗೆ ಸನ್ಮಾನ.
ಹ್ಞೂ.
ಅವಾಗ ಅವಾಗ ಇಂಥವೆಲ್ಲ ಕ್ರಾಸ್ ಮಾಡಿದ್ರೆ ಒಳ್ಳೇದು. ಏನು ತೀರಾ ಏನು ಜಾಸ್ತಿ ಕ್ರಾಸ್ ಮಾಡಿಲ್ಲ.
ಎಷ್ಟು?
ಎಷ್ಟು ನಂದು 1500 ರೂಪಾಯಿ ಜಾಸ್ತಿ ಆಗಿದೆ.
1500 ರೂಪಾಯಿ ಜಾಸ್ತಿ ಅಲ್ವಂತೆ. ನಾನು 500 ರೂಪಾಯಿ ಮಿಕ್ಸ್ದೆ, ಅದಕ್ಕೆ ಇನ್ನು 1000 ರೂಪಾಯಿ ಎಕ್ಸ್ಟ್ರಾ.
ಏನು ನಾವೇನು ನಾವು ಬಟ್ಟೆಗಳಲ್ಲಿ ಎಲ್ಲೋ XL ಅನ್ನೋದು ಒಂದು ಸ್ಟ್ಯಾಂಡರ್ಡ್ ಸೈಜ್ ಏನಿದೆ, ಅದೇ ಥರ ನಾವು ಹಾಕೋ ಬಟ್ಟೆಯಲ್ಲಿ ಜನ ನಮ್ಮನ್ನು ನೋಡೋದನ್ನು ಚೇಂಜ್ ಆಗಿದೆ. ಸೊ ಹಂಗಾಗಿ ಅವಾಗ ಅವಾಗ ಲೈನ್ ಕ್ರಾಸ್ ಮಾಡಲೇಬೇಕು ಅಷ್ಟೆ.
ಯಾ, ಊಟಕ್ಕೆ ಬ್ರೇಕ್, ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಬ್ಯಾಕ್ ಟು ನ್ಯಾಚರ್. ಏನು ಯಾವಾಗಲೂ ಇಲ್ಲಿಗೆ ಬರ್ತೀವಿ ಅನ್ಕೋಬೇಡಿ.
ನಿಯರ್ ಬೈ ಇದೇ ಇತ್ತು. ನಾನ್ ವೆಜ್ ತಿನ್ನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಬೇಡ, ಆದರೆ ಇವತ್ತು ಗಣೇಶ ಬಿಡೋದಿದೆ ಅಮ್ಮ ಮನೆ ಹತ್ರ. So we are going for veg. ಈ ಸ್ಕೂಲ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವು ಒದೆ ತಿಂದಿದ್ದೀವಿ. ನಮ್ಮ ಹುಟ್ಟು ತರಲೆ ತೀಟೆ ಮಾಡಿದ್ದೀನಿ ನನ್ನ ಲೈಫಲ್ಲಿ ಅಂದರೆ 2 ವರ್ಷ ಈ ಸ್ಕೂಲಲ್ಲಿ. ನನಗೆ ಸ್ನೇಹಿತ ಅಂತ ಸಿಕ್ಕಿದ್ದು ಈ ಸ್ಕೂಲಿಂದಲೇ.
ಸ್ಕೂಲಲ್ಲಿ ನಿನ್ನ ಫ್ರೆಂಡ್ಸ್ ಬಗ್ಗೆ?
ತುಂಬ ಫ್ರೆಂಡ್ಸು ಇದ್ದರು. ಇವಾಗಲೂ ಒಂದು ಸ್ವಲ್ಪ ಜನ ಅದೇ ಸ್ಕೂಲ್ ಫ್ರೆಂಡ್ಸ್ನ ಮೇಂಟೈನ್.
ಯಾರನ್ನ ತುಂಬ ಮಿಸ್ ಮಾಡ್ಕೋತೀಯ ಸ್ಕೂಲಲ್ಲಿ?
ಮಿಸ್ ಈಗ ಆ್ಯಕ್ಚುಲಿ ನಾಗೇಶ ಇಲ್ಲ ಅಂದಿದ್ರೆ ಮಿಸ್ ಮಾಡ್ಕೋತೀನಿ ಅವನ್ನ ಅನ್ಬೋದು. ಅಂತ ಮಿಸ್ ಮಾಡ್ಕೊಳ್ಳೋ ಅಂಥದ್ದು ಯಾರೂ ಇಲ್ಲ. ಅವಾಗ ಅವಾಗ ಕೆಲವು ಗರ್ಲ್ಸ್ಗಳನ್ನ ಮಿಸ್ ಮಾಡ್ಕೋತೀನಿ ಅಷ್ಟೇ. ಅವಾಗ ಅವಾಗ ಕೆಲವು ಗರ್ಲ್ಸ್ಗಳನ್ನ ಮಿಸ್ ಮಾಡ್ಕೋತೀನಿ ಅಷ್ಟೇ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಇದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಎಲ್ರಿಗೂ Jodi on Journey ಚಾನಲ್ಗೆ ಸ್ವಾಗತ.
Welcome back.
ಸೊ ಇವತ್ತು ಇವ್ರ ಮನೆ ಹತ್ರ ಗಣೇಶನ್ ಕೂರಿಸಿದ್ರು. ಸೊ ಇಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾ ಇತ್ತು. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು, ತುಂಬ ಚೆನ್ನಾಗಿತ್ತು, ಚೆನ್ನಾಗಿದೆ.
ಟ್ರಿಪ್ ನಿಧಾನ.
ನಿಧಾನಕ್ಕೆ. ಬ್ರೇಕ್ ಎತ್ತಿ, ಬ್ರೇಕ್.
ಅಯ್ಯ
ಏನು?
ಸಲ ಕೇಳೋಣ.
ಬರ್ಲಿಲ್ಲ.
ಮುಂದಿನ ಬ್ಲಾಗಲ್ಲಿ ಪಕ್ಕ ಬಾವ ಓಡಿಸ್ತಾರೆ.
ಏನು ಬಿಡು ಬಿಡು, ನಿಂಗೆ ತೋರಿಸ್ತೀನಿ ಬಾ.
How to ride auto.
ಬಿಡಿ.
ಸುಮ್ಮನೆ ಕೂತ್ಕೊ ಹೇಳ್ತೀನಿ, ಕೂತ್ಕೊ ಹೇಳ್ತೀನಿ.
ನಮ್ಮಯ್ಯ ಇವಾಗ ಹೇಳ್ಕೊಡತ್ತಂಗ್ ಬಿಡಲ್ಲ.
ಸ್ಟಾರ್ಟ್ ಮಾಡು. ಇರು ಇರು ಇರು, ಹಂಗ.
ಕುತ್ಕೊಳ್ರಿ ಒಬ್ರು ಒಳಗಡೆ, ನೀನ್ ಕುತ್ಕೊಂಡು ಹೇಳ್ಕೊಟ್ರೆ ತಾನೆ.
ಹ್ಞೂ, ಸ್ಟಾರ್ಟ್ ಮಾಡು ಈಗ. ಹ್ಞೂ, ಬಜಾಜ್ ಸ್ಕೂಟ್ರ್ ಓಡಿಸಿದ್ಯಾ? ಫಸ್ಟ್ ಗೇರ್ಗೆ ಹಾಕು, ಫಸ್ಟ್ ಗೇರ್ಗೆ ಹಾಕು. ಸರಿ ಸರಿ, ನಿಧಾನ ನಿಧಾನ ಬಿಡು, ಬಿಡು ನಿಧಾನಕ್ಕೆ.
ಬಾವ ಕಲ್ತ್ಕೊಟ್ರು ಕೊನೆ.
ಹಾಂ, ನಾಳೆಯಿಂದ ಪಾರ್ಟ್ ಟೈಮ್ ಜಾಬ್ ಒಂದು ಅನಿಸ್ತಿದೆ. ಆಟೋ ಓಡಿಸ್ದೆ ಫಸ್ಟ್ ಟೈಮ್,
ತುಂಬ ತಟ್ಟಾಡ್ದೆ ಅಂತ ಫೀಲ್ ಆಯಿತು. ಅದು ಹೋಗ್ತಾ ಹೋಗ್ತಾ ಕಲ್ತ್ಕೋಬೋದು. ಸ್ವಲ್ಪ ತಟ್ಟಾಡ್ದೆ, shake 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 shake. So not bad.
not bad.
So first ಟೈಮ್ಗೆ ಸುಮ್ಮನೆ ಯಾರೋ ಒಬ್ಬರು
ರಂಗು ಅಂದ ಈ ವ್ಲಾಗಲ್ಲ ಅಲ್ಲ ಅಂದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಕಲಿಬೋದು ಅಂತ ಈ ವ್ಲಾಗಲ್ಲೇ ಕಲ್ತ್ಬಿಟ್ಟಲ್ಲ.
ಕಲಿತೆ. ಸೊ ಫಸ್ಟ್ ಗೇರ್ಗೆ ಹಾಕು ಅಂದರು, ಸುಮ್ಮನೆ ಒಂದು ಧೈರ್ಯ ಮಾಡಿ ಜೈ ಅಣ್ಣಮ್ಮ ಅಂದ್ಬಿಟ್ಟು ಹಾಕ್ತೆ. ಸಕ್ಸಸ್.
ಟೈಮ್ ಪಾಸ್ ಮಾಡೋಣ ಅಂತ ಚೌಕಾಬಾರ ಆಡ್ತಾ ಇದೀವಿ.
ಬೆಟ್ಟಿಂಗು ಬೆಟ್ಟಿಂಗು.
ನನ್ನ ಮಗಳು ನನಗೆ 100 ರುಪೀಸ್ ಕಟ್ತಾಳೆ, ನನ್ನ ಸೊಸೆ 100 ರುಪೀಸ್ ಕಟ್ತಾವಳೆ. ಅದ್ ಗೆದ್ರೆ ನನ್ನ ಮಗಳಿಗೆ.
ನಮ್ಮಮ್ಮ ನನ್ನ ಆಪೋಸಿಟ್ ಟೀಮಲ್ಲಿ ಕೂತೈತೆ. ನಮ್ಮಮ್ಮನೂ ನಮ್ಮ ಅತ್ತಿಗೆ ಫುಲ್ ಸಖತ್ತಾಗಿ ಆಡ್ತಾರೆ. ನಾನು ನಮ್ಮ ಯಜಮಾನ್ರಿಗೆ ಆಡಕ್ ಬರಲ್ಲ.
ಅದು ಹೆಂಗಮ್ಮ, ನೀನ್ ಗೆದ್ರು ನಿನ್ ಮಗಳಿಗೆ ಕೊಡ್ಬೇಕು, ಅವ್ರ್ ಗೆದ್ರು ಅವ್ರಿಗೆ ಕೊಡ್ಬೇಕು.
ನೋಡೋಣ ಯಾರು ಗೆಲ್ತಾರೆ ಅಂತ. ಅದೇ
ಅದ್ರ ಬದಲು ಅವ್ರ 100 ರೂಪಾಯಿ ಅವರೇ ಮಡಿಕಂತಾರೆ ಬಿಡು,
ಏ
ಕರೆಕ್ಟ್ ಅದಕ್ಕೆ.
ಅಲ್ವಾ?
ಅಲ್ಲ, ನಾನ್ ಗೆದ್ರೆ,
ಹಾಂ ಕರೆಕ್ಟ್.
ಏ ಅಮ್ಮ, ಹಂಗಾದ್ರೆ ಎದೋಳು ಬರುತ್ತೆ ನೀನು.
ಏ ನಾನ್ ಗೆದ್ರೆ ನಂದು.
ಅಲ್ಲ, ನೀನ್ ಗೆದ್ರೆ ನೀನ್ ಸೊಸೆ ಕೊಡ್ತೀನಿ ಅನ್ನೋದ್ರಲ್ಲಿ ಅರ್ಥ ಐತೆ.
ಪ್ರೇಕ್ಷಕರು
ನಾನ್ ಗೆದ್ರೆ ನನ್ ಮಗಳು ಕೊಡ್ತೀನಿ
ಹಾ.
ಏ ಮಗಳಿಗಲ್ಲಮ್ಮ,
ಅಂದ್ರೆ ಹೆಂಗಿದ್ರು ಎರಡು ಒಂದೇ ಅಪ್ಪ, ಅವ್ರ ಹತ್ರನೇ ಇರ್ತದ ಬಿಡು 100 ರೂಪಾಯಿ.
ಅಲ್ಲ ನನ್ನ ಮೊಮ್ಮಗಳಿಗೆ.
ಆಹಾ, ಪ್ಲೇಟ್ ಚೇಂಜ್.
ಏ ಮಗಳಿಗೆ ಹೇಳ್ತಾರೆ, ನನ್ನ
ಒಲೆ ಪ್ಲೇಟ್ ಚೇಂಜ್ ಇದೆ.
ಅಲ್ವಾ? ಕರೆಕ್ಟ್ ತಾನೆ ಅಮ್ಮು?
ಮೊಮ್ಮಗಳಿಗೆ.
ಮಗಳೇ ಅಂತೆ.
ಏ ಮೊಮ್ಮಗಳು ಅಂದಿದ್ದು.
ಓಕೆ,
ಆಯ್ತು,
ಇಕ್ಕಿರೋ ದುಡ್ಡಿಗೆ
ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ.
ಓಕೆ ಡನ್.
ಹ್ಮ್ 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 ಎಷ್ಟು?
ಎಷ್ಟಮ್ಮ?
3
ಮೂರು ಮೂರು ವಿನ್ನಿಂಗು.
ನಡವ.
ಸಾಕ್ಬಿಡು, ನಿನ್ನ ಪರೀಕ್ಷೆ
3.
ಇದೇ ಬಿಡು.
ಏನ್ ಮಾಡ್ಬೇಕು?
ಎಷ್ಟು
ಚಾರು ಕಾಯಿ ಹೊಡ್ದಪ್ಪ, ಎಷ್ಟು ಹೊಡ್ದೆ?
2.
ಆಡ್ಬಾ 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 ಆಡ್ಬಾ, ಬೇಗ ಬೇಗ.
ಈಗ ಏನ್ ಮಾಡ್ಬೇಕು ಹೇಳು. ಹ್ಮ್, ಇದೆರಡು ಐತೆ.
ಅಲ್ಲೇ ಇರಲ್ಲ ಅದು.
8, 9, 10, 11, 12.
5,
ಇಕ್ಕು ಐದು, ಅಲ್ಲೇ ಇಕ್ಕು, ಇಲ್ಲೇ ಇಕ್ಕು ಐದು.
ಐದು.
ಅಲ್ಲೇ ಇಕ್ಕು ಅಷ್ಟೇ.
4,
ನಾಲ್ಕು.
ನಾಲ್ಕು ಯಾಕೆ ದಟ್ರ ನಾವು?
ನಮ್ಮಮ್ಮ ನನ್ನ ಬದಲು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡ್ತಾ ಇದ್ದಾರೆ.
ಇಕ್ಕತೆ ಇನ್ನೆಲ್ಲಿ ಇಕ್ತೀಯ? ಕಾಯಿ ಹೊಡಿಬೋದು ನಾವು ಮೂರು ಹಾಕ್ತೀರ ಅಂದ್ರೆ.
ಕಾಲ್ ಇಂಜುರಿ ಆದರೂ ಈ ರೇಂಜಿಗೆ ಸೌಂಡ್ ಕೊಡ್ತಿದ್ದೀರಲ್ಲ.
ನಮ್ಗೆ ಎರಡು ಇಲ್ಲ ಸರ್. 4, 4, 8, 4, 12, 5.
5, 4,
ನಾಲ್ಕು, ಮೂರು,
3.
ಇರಮ್ಮ, ಯೋಚನೆ ಮಾಡ್ತಾರೆ. ಅದೇ ಕಮ್ಮ.
ಎರಡು. ಓಕೆ.
ನಮ್ಮ ಟೀಮ್ ಇಂಪ್ಯಾಕ್ಟ್ ಪ್ಲೇಯರ್ ತುಂಬ ಇಂಪ್ಯಾಕ್ಟ್ ಮಾಡ್ತಿದ್ದಾರೆ.
ಎಷ್ಟು?
ನಾಲ್ಕು.
ಹಾಂ, ಅಲ್ಲಿ. ಹ್ಞೂ.
ಯಾಕೋ ಬೇಕು ಬೇಕು ಅಂತ.
ಏ, ಅತ್ತೆ ಕೂಡ್ಸಾಕ್ತಾಳೆ ಮಾಡ್ದು.
ಇಲ್ಲ, ನಮ್ಮ ಅಪ್ರಾಣೆ ಇಲ್ಲ, ನಾನು ಕೂರ್ಸೋದೇ ಇಲ್ಲ.
ಅವ್ರ ಅಪ್ರಾಣಿ.
ಅಮ್ಮ, ನೀನು ನಾರ್ಮಲ್ ಆಗಿ ಆಡಿದ್ರೆ ಬಿದ್ದಿರೋದು.
ಅವ್ರ ಅಪ್ರಾಣಿ ಅಂತೆ. ಎಷ್ಟ?
ನಂಗೆ
ನಾಲ್ಕು.
ಒಂದು.
ಓ ಓ ಓ.
ಫುಲ್ ಗಣೇಶ ಕಳ್ಸಕ್ಕೆ ಜೋರಾಗಿ ರೆಡಿ ಮಾಡ್ಕೋತವ್ರೆ. ತಮಟೆ ಸೌಂಡು ನಾವು ಮಾತಾಡೋದು ಕೇಳಿಸುತ್ತಾ ಇಲ್ವೋ ಗೊತ್ತಿಲ್ಲ, ನೋಡುವ.
ಎಲ್ಲ ಹುಡುಗರೆಲ್ಲ ಫುಲ್ಲು ಸ್ಟೆಪ್ಸ್ ಹಾಕ್ತವ್ರೆ.
ನಮ್ಮ ಯಜಮಾನ್ರು ಇವಾಗ ಸ್ಟೆಪ್ ಹಾಕ್ತಾರೆ.
ಸೊ ನಾನು ಹಾಕೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಈ ಲೇಔಟ್ ಅಳಿಯ. ಒನ್ಸ್ ಅಗೇನ್ ಪ್ರೂವ್ ಆಗೋಯ್ತು, ತಮಟೆ ಸೌಂಡ್ ಕೇಳಿ ಮನೆ ಒಳಗೆ ಕೂರೋ ಮಗ ನಾನಲ್ಲ ಅಂತ. ಸೊ ಗಣೇಶನ ಮುಂದೆ ಕುಣ್ದೆ, ಗಣೇಶನ ಆಶೀರ್ವಾದ ಕೂಡ ತಗಂಡೆ. ಸಿಗೋಣ ಮುಂದಿನ ವರ್ಷ ಗಣಪ ಅಂತ ಹೇಳಿ ಕಳಿಸ್ಕೊಟ್ಟೆ.
ಅಷ್ಟೇ.